ರಿಕ್ವೆಸ್ಟು ಇದು ನಮ್ಮ ಮನೆ ವಿಷಯ ಸೊ ವಿ ಡೋಂಟ್ ನೋ ಎನಿಥಿಂಗ್ ಆಸ್ ಎಟ್ ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಕೂಡ್ದು ಅಂತ ನಂಗೆ ಅನಿಸುತ್ತೆ ನಮ್ಮ ನಾವಿಬ್ಬರು ಅದ್ರ ಬಗ್ಗೆ ಮಾತಾಡೋದು ಏನಾಗಿದೆ ಅಂತ ಗೊತ್ತಿಲ್ಲ ಫಸ್ಟಿಗೆ ನನಗೆ ಗೊತ್ತಿಲ್ಲ ಇಲ್ಲ ನಂಗೆ ಗೊತ್ತಿಲ್ಲ ಇಲ್ಲ ಅದು ಗೊತ್ತಿಲ್ಲ ನೀವು ಹೇಳಿದ್ರೆ ನಂಗೆ ಗೊತ್ತಾಗ್ತಿಲ್ಲ ನಾನು ನೋಡಿದೆ ನಾನು ಬಟ್ ಐ ಡೋಂಟ್ ನೋ ವಾಟ್ ಎಸ್ ಹ್ಯಾಪಿಟ್ ಯಾಕೆಂದರೆ ನಾನು ಮಾತಾಡೋ ಇಲ್ಲ ನಾನು

ಏನಂತ ಗೊತ್ತಿಲ್ಲ ನನ್ನ ರಿಕ್ವೆಸ್ಟು ಇದು ನಮ್ಮ ಮನೆ ವಿಷಯ ಸೊ ವಿ ಡೋಂಟ್ ನೋ ಎನಿಂಗ್ ಆಸ್ ಇಟ್ ಇಲ್ಲಿವರೆಗೂ ನಂಗೆ ಏನಂತ ಗೊತ್ತಿಲ್ಲ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಬಾರ್ದು ಅಂತ ನಂಗೆ ಅನಿಸುತ್ತೆ ನಮ್ಮ ನಾವಿಬ್ಬರು ಅದ್ರ ಬಗ್ಗೆ ಮಾತಾಡೋದು ಅಲ್ಲಿ ಏನಾಗಿದೆ ಅಂತನೂ ಗೊತ್ತಿಲ್ಲ ಫಸ್ಟಿಗೆ ನನ್ಗೆ ಗೊತ್ತಿಲ್ಲ